ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಈದುಲ್ ಅಲ್ಹಾ ನಮಾಜ್ ಕನಿಷ್ಠ ರೂಪ ಅಂದರೆ ಸಿಂಪಲ್ ಆಗಿ ಈದುಲ್ ಅಲ್ಹಾ ನಮಾಜಿನ ನಿಯತ್ತಿನೊಂದಿಗೆ 2 ರಕಾತ್ ನಿರ್ವಹಿಸುವುದಾಗಿದೆ. ಸಿಂಪಲ್ ಆಗಿ ಸಾಧಾರಣ 2 ರಕಾತ್ ನಮಾಜ್ ನಿರ್ವಹಿಸುವಂತೆ ನಿರ್ವಹಿಸುವುದಾಗಿದೆ. ಇದರ ಪರಿಪೂರ್ಣವಾದಂತಹ ರೂಪ ಸುಲಭ, ಎಲ್ಲರಿಗೂ ಗೊತ್ತಿದೆ. ಆ ರೂಪವನ್ನು ಪ್ರಾಕ್ಟಿಕಲ್ ಆಗಿ ಇನ್ಶಾ ಅಲ್ಲಾ, ಪ್ರಾಯೋಗಿಕವಾಗಿ ಇನ್ಶಾ ಅಲ್ಲಾ ಒಂದು 2 ನಿಮಿಷದಲ್ಲಿ ತೋರಿಸುತ್ತೇನೆ. ಅಲ್ಲಾಹನು ತೌಫೀಕ್ ನೀಡಲಿ. ನಮಾಜಿನ ನಿಯತ್ ಅರಬಿಯಲ್ಲಿ ನೋಡುವುದಾದರೆ ಉಸಲ್ಲಿ ಸುನ್ನತ ಈದುಲ್ ಅಲ್ಹಾ ರಕಅತೈನಿ ಮುತವಜ್ಜಿಅನ್ ಇಲಲ್ ಕಿಬ್ಲತಿ, ಇಮಾಮರೊಂದಿಗೆ ಆದರೆ ಮಅಲ್ ಇಮಾಮಿ ಅದಾಅನ್ ಲಿಲ್ಲಾಹಿ ತಆಲಾ. ಈದುಲ್ ಅಲ್ಹಾದ ಸುನ್ನತ್ ನಮಾಜನ್ನು 2 ರಕಾತ್ಗಳಾಗಿ ಇಮಾಮರೊಂದಿಗೆ ಆದರೆ ಇಮಾಮರೊಂದಿಗೆ ಕಿಬ್ಲಾಭಿಮುಖೀಕರಿಸಿ ಅಲ್ಲಾಹನಿಗೆ ಬೇಕಾಗಿ ನಾನು ನಮಾಜ್ ಮಾಡುತ್ತೇನೆ ಎಂದು ಸಂಕಲ್ಪ ಮಾಡಬೇಕು. ಹೀಗೆ ನಿಯತ್ ಮಾಡುತ್ತಾ ಅಲ್ಲಾಹು ಅಕ್ಬರ್. ಸುಜೂದಿನ ಸ್ಥಳಕ್ಕಾಗಿದೆ ನೋಟ. ವಜ್ಜಹತು ಓದಬೇಕು. ವಜ್ಜಹತು ಓದಿದ ಬಳಿಕ 7 ತಕ್ಬೀರ್ ಇದೆ. ಆ ತಕ್ಬೀರ್, ಒಂದೊಂದು ತಕ್ಬೀರನ್ನು ಕೂಡ ಜೋರು ಶಬ್ದದಲ್ಲಿ ಹೇಳಬೇಕು. ಇಮಾಮಿನ ಹಿಂಬಾಲಕರಾಗಿ ಮಾಮೂಮಾಗಿ ತಾವು ನಮಾಜ್ ಮಾಡುವುದಾದರೂ ಕೂಡ ಜೋರು ಶಬ್ದದಲ್ಲಿ ತಕ್ಬೀರ್ ಹೇಳಬೇಕು. ಸ್ತ್ರೀಯರಾದರೆ, ಮಹಿಳೆಯರಾದರೆ, ಅನ್ಯ ಪುರುಷರಿದ್ದರೆ ಅಲ್ಲಿ ಜೋರು ಶಬ್ದ ಉಪಯೋಗ ಮಾಡಬಾರದು, ಸಲ್ಲದು. ಒಂದು ಅಲ್ಪ ಜೋರು ಶಬ್ದದಲ್ಲಿ ಉಪಯೋಗ ಮಾಡುತ್ತಾ 7 ತಕ್ಬೀರ್. ಅಲ್ಲಾಹು ಅಕ್ಬರ್ ಒಂದಾಯ್ತು. ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್. ಹೀಗೆ 7 ತಕ್ಬೀರ್. ಈ 7 ತಕ್ಬೀರುಗಳ ಎಡೆಯಲ್ಲಿ ಸುಬ್ಹಾನಲ್ಲಾಹಿ ವಲ್ಹಮ್ದುಲಿಲ್ಲಾಹಿ ವಲಾ ಇಲಾಹ ಇಲ್ಲಲ್ಲಾಹು ವಲ್ಲಾಹು ಅಕ್ಬರ್ ಎಂಬ ಜಿಕ್ರ್ ಹೇಳುವುದು ಸುನ್ನತಿದೆ ಈ ತಕ್ಬೀರ್ಗಳ ಎಡೆಯಲ್ಲಿ. ಇನ್ನು 7 ತಕ್ಬೀರ್ ಆಯಿತು. ನಂತರ ಅಊದು ಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್, ನಂತರ ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್, ನಂತರ ಫಾತಿಹಾ. ಆ ಫಾತಿಹಾ ಓದಿದ ಬಳಿಕ ಸಾಧಾರಣ ಇರುವಂತೆ ಸೂರತ್.
ಸುನ್ನತಿರುವ ಸೂರತ್ ಸಬ್ಬಿಹಿಸ್ಮ ಓದುವಿಕೆ. ಅದು ಓದಲು ನಿಮಗೆ ಗೊತ್ತಿಲ್ಲ ಅಂದಾದರೆ ನಿಮಗೆ ಗೊತ್ತಿರುವಂತಹ ಸೂರತ್ತು ಓದಬಹುದು, ಯಾವುದಾದರೂ ಸೂರತ್ತು ಕೂಡ ಓದಬಹುದು. ಓದಿದ ನಂತರ ರುಕು. ಅಲ್ಲಾಹು ಅಕ್ಬರ್. ಸಮಿಅ ಅಲ್ಲಾಹು ಲಿಮನ್ ಹಮೀದ. ಅಲ್ಲಾಹು ಅಕ್ಬರ್. ಅಲ್ಲಾಹು ಅಕ್ಬರ್. ಅಲ್ಲಾಹು ಅಕ್ಬರ್. ಅಲ್ಲಾಹು ಅಕ್ಬರ್. ಇವಾಗ ಎರಡನೇ ರಕಾತ್, ಇದರಲ್ಲಿ 5 ತಕ್ಬೀರ್. ಎಷ್ಟು ತಕ್ಬೀರ್ ಇದೆ? 5 ತಕ್ಬೀರ್ ಇದೆ. ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್. ಒಂದೊಂದು ತಕ್ಬೀರ್ಗಳ ಎಡೆಯಲ್ಲಿ ಮುಂಚೆ ಹೇಳಿದಂತೆ ಸುಬ್ಹಾನಲ್ಲಾಹಿ ವಲ್ಹಮ್ದುಲಿಲ್ಲಾಹಿ ವಲಾ ಇಲಾಹ ಇಲ್ಲಲ್ಲಾಹು ವಲ್ಲಾಹು ಅಕ್ಬರ್ ಎಂದು ದಿಕ್ರ್ ಹೇಳುವುದು ಸುನ್ನತಿದೆ. ನಂತರ ಅಊದು, ಫಾತಿಹ, ಸೂರತ್ ಅಲ್ ಹತಾಕ ಹದೀಸುಲ್ ಗಾಶಿಯ, ಈ ಸೂರತ್ ಓದುವುದಾಗಿದೆ ಸುನ್ನತ್. ನಿಮಗೆ ಯಾವ ಸೂರತ್ ಗೊತ್ತಿದೆ, ಅದು ಗೊತ್ತಿಲ್ಲ ಎಂದಾದರೆ ಯಾವ ಸೂರತ್ ಗೊತ್ತಿದೆ ಆ ಸೂರತ್ ಓದಿದರೆ ಸಾಕು. ನಂತರ ರುಕು. ಅಲ್ಲಾಹು ಅಕ್ಬರ್. ಸಮಿಅ ಅಲ್ಲಾಹು ಲಿಮನ್ ಹಮೀದ. ಅಲ್ಲಾಹು ಅಕ್ಬರ್.
ಇದಾಗಿದೆ ಪೆರ್ನಾಲ್ ನಮಾಜಿನ ಪರಿಪೂರ್ಣ ರೂಪ. ಇನ್ನೊಂದು ವಿಚಾರ ಹೇಳಲಿಕ್ಕಿದೆ ಇಲ್ಲಿ. ಕೈ ಎತ್ತರಿಸುವಾಗ ಕೆಳಗಿನಿಂದಲೇ ಕೈ ಇರ್ಸಾಲ್ ಮಾಡಿದ್ದೇವೆ, ಈ ಕೆಳಗಿನಿಂದಲೇ ಅಲ್ಲಾಹು ಅಕ್ಬರ್, ಈ ಭುಜದ ಕಡೆಗೆ ಎರಡು ಕೈಯನ್ನು ಎತ್ತರಿಸುವಾಗ ಅಕ್ಬರ್ ರು ಅದು ಕೊನೆಗೊಳ್ಳಬೇಕು. ನಂತರ ಸಿಂಪಲಾಗಿ ಕೈ ಕಟ್ಟುವುದು. ಇದನ್ನು ಜಾಗ್ರತೆಯಿಂದ ನಿರ್ವಹಿಸಬೇಕು. ಅಂದರೆ ಆಲಸ್ಯತನದಿಂದ ಅದನ್ನು, ಆ ಸುನ್ನತ್ತನ್ನು ನಿರ್ವಹಿಸದವರೇ ಜಾಸ್ತಿ ಇರುತ್ತಾರೆ. ಆದುದರಿಂದ ಆ ಕಾರ್ಯದಲ್ಲಿ ಜಾಗ್ರತೆ ಪಾಲಿಸಬೇಕು. ಒಂದು ಅಲ್ಲಾಹನು ಸ್ವೀಕರಿಸಲಿ. ಮತ್ತು ಇದರ ಸಮಯ ಪ್ರಾರಂಭ ಆಗುವುದು ಪೆರ್ನಾಲ್ ದಿವಸದ ಸೂರ್ಯ ಉದಯದ ಮೂಲಕ ಪ್ರಾರಂಭ ಆಗುತ್ತೆ, ಆರಂಭ ಆಗುತ್ತೆ. ಇದರ ಅಂತಿಮ ಎಂಡಿಂಗ್ ಟೈಮ್ ಅಂದರೆ ಮಧ್ಯಾಹ್ನದ ತನಕ, ಜವಾಲ್ನ ತನಕ ಇದರ ಸಮಯವಿದೆ. ಅತ್ಯಂತ ಶ್ರೇಷ್ಠ ಸಮಯ ಅಂದರೆ ಸೂರ್ಯ ಉದಯಿಸಿ 20 ನಿಮಿಷ ಕಳೆದ ಬಳಿಕವಾಗಿದೆ ಅತ್ಯಂತ ಶ್ರೇಷ್ಠ ಸಮಯ ಪ್ರಾರಂಭ ಆಗುವುದು. ಇದಾಗಿದೆ ಇದರ ವಿಚಾರ. ಅಲ್ಲಾಹನು ನಮ್ಮ ಸತ್ಕರ್ಮಗಳನ್ನು ಸ್ವೀಕರಿಸಲಿ. ಸೊಲ್ಲ.